ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ Ambika Babu Creations ಗೆ ಸ್ವಾಗತ. ಇನ್ನೇನು ಮಕ್ಕಳು ಮನೆಗೆ ಬರೋ ಟೈಮ್ ಆಯಿತು. ಮಕ್ಕಳು ಬಂದು ಅಮ್ಮ ಸ್ನ್ಯಾಕ್ಸ್ ಏನು ಮಾಡಿದೀಯಾ ಅಂತ ಕೇಳ್ತಾರೆ. ಹಾಗಾಗಿ ಸ್ಟ್ರೀಟ್ ಫುಡ್ ಆಗಿ ನಾವೇನು ಸಮೋಸವನ್ನು ನೋಡ್ತೇವೆ, ಅದನ್ನು ಮನೆಯಲ್ಲಿಯೇ ಹೇಗೆ ಮಾಡೋದು ಎಂಬುದನ್ನು ನಾನಿವತ್ತು ತೋರಿಸ್ಕೊಡ್ತೇನೆ. ತುಂಬ ರುಚಿಯಾಗಿರುತ್ತೆ. ಬನ್ನಿ ಹಾಗಾದರೆ ಹೇಗೆ ಮಾಡೋದು ಎಂಬುದನ್ನು ನೋಡೋಣ. ನಾನಿಲ್ಲಿ ಓನ್ಲಿ 2 ಪೊಟ್ಯಾಟೋವನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ನಾನು ನಿಮಗೆ ಸಮೋಸವನ್ನು ಮಾಡೋದು ಹೇಗೆ ಎಂಬುದನ್ನು ತೋರಿಸ್ಕೊಡ್ತೇನೆ.
ಮೊದಲಿಗೆ ಪೊಟ್ಯಾಟೊ ಸಿಪ್ಪೆಯನ್ನು ತೆಗೆದುಕೊಳ್ತಾ ಇದ್ದೇನೆ. ನಾವು ಹಾಗೇನೂ ಬೇಯಿಸ್ಕೊಂಡು ಆಮೇಲೂ ಕೂಡ ಸಿಪ್ಪೆಯನ್ನು ತೆಗೆದುಕೋಬೋದು. ಮೊದಲೇ ಸಿಪ್ಪೆಯನ್ನು ತೆಗೆದುಕೊಂಡು ಬೇಯಿಸ್ಕೊಳ್ಳಬಹುದು. ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡಿಕೊಂಡು ನಾನು ಬೇಯಿಸ್ಕೊಳ್ತೇನೆ. ಪೊಟ್ಯಾಟೊ ಬೇಯೋದಕ್ಕೆ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ನಂತರ ಸಮೋಸವನ್ನು ಮಾಡಲು ನಾವು ಹಿಟ್ಟನ್ನು ಕಲಿಸ್ಕೋಬೇಕಾಗುತ್ತೆ. ಈ ಬೌಲಲ್ಲಿ ನಾನು ಅಳತೆಯನ್ನು ತೆಗೆದುಕೊಂಡಿದ್ದೇನೆ. 1.5 ಕಪ್ಪು ಮೈದಾ ಹಿಟ್ಟನ್ನು ತೆಗೆದುಕೊಳ್ತಾ ಇದ್ದೇನೆ. ಮೈದಾ ಹಿಟ್ಟಲ್ಲೇ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನಿಲ್ಲಿ ಅರ್ಧ ಸ್ಪೂನ್ ಅಜ್ವೈನವನ್ನು ಚೆನ್ನಾಗಿ ಸ್ಕ್ವೀಸ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೇನೆ. ಅರ್ಧ ಸ್ಪೂನ್ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಟೇಸ್ಟಿಗೆ ತಕ್ಕಂತೆ ಹಾಕೋಬೇಕಾಗುತ್ತೆ. ನಂತರ ಅರ್ಧ ಸ್ಪೂನ್ ಕಲುಂಜಿ ಸೀಡ್ಸನ್ನು ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಬ್ಲ್ಯಾಕ್ ಸೀಡ್ಸ್ ಅಂತಲೂ ಕೂಡ ಕರೀತಾರೆ. ನಾನಿಲ್ಲಿ 2 ಸ್ಪೂನ್ ತುಪ್ಪವನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ನಾವು ಆಯಿಲ್ ಅಥವಾ ಡಾಲ್ಡಾವನ್ನು ಯೂಸ್ ಮಾಡಿ ಕೂಡ ಮಾಡಬಹುದು. ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ, ಬಟ್ ತುಪ್ಪ ಗುಡ್ ಫ್ಯಾಟ್ ಆಗಿರೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾಗಿ ತುಪ್ಪವನ್ನು 2 ಸ್ಪೂನ್ ಹಾಕ್ಕೊಳ್ತಾ ಇದ್ದೇನೆ. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಹಿಟ್ಟನ್ನು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕಾಗುತ್ತೆ. ಚಪಾತಿ ಹಿಟ್ಟಿನ ಅದಕ್ಕೆ ನಾವು ಸ್ವಲ್ಪ ಸ್ವಲ್ಪನೇ ನೀರು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ನಾದಿ ಕಲಿಸ್ಕೋಬೇಕಾಗುತ್ತೆ. ಈ ಅದಕ್ಕೆ ನಾನು ಈ ಹಿಟ್ಟನ್ನು ಕಲಿಸ್ಕೊಂಡಿದ್ದೇನೆ. ಚೆನ್ನಾಗಿ ನಾದಿ ನಾದಿ ಕಲಿಸ್ಕೋಬೇಕಾಗತ್ತೆ. ಒಂದು ಅರ್ಧ ಗಂಟೆಗಳ ಕಾಲ ಹಿಟ್ಟು ಚೆನ್ನಾಗಿ ನೆಂತ್ಕೋಬೇಕಾಗುತ್ತೆ. ಹಾಗಾಗಿ ನಾನು ಒಂದು ಬಟ್ಟೆಯಿಂದ ಕವರ್ ಮಾಡಿಬಿಟ್ಟು ನೆನೆಯಲು ಬಿಡ್ತೇನೆ. ಸಮೋಸ ಸ್ಟಫಿಂಗೋಸ್ಕರ ಬೇಯಿಸಿದ ಆಲೂಗೆಡ್ಡೆ 2 ಪೀಸ್, ಅರ್ಧ ಬೌಲು ಫ್ರೋಝನ್ ಬಟಾಣಿ ಇದು, ಹಸಿಮೆಣಸಿನ್ಕಾಯಿ ಹಾಗೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಸ್ಪೂನು, ಜೀರಾ ಅರ್ಧ ಸ್ಪೂನು, ಸೋಂಪು ಅರ್ಧ ಸ್ಪೂನು, ಕೊರಿಯಂಡರ್ ಸೀಡ್ಸು ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೇನೆ ಅರ್ಧ ಸ್ಪೂನು, ಮೇಥಿ ಸೀಡ್ಸು ಅರ್ಧ ಸ್ಪೂನು, ಕಲುಂಜಿ ಅರ್ಧ ಸ್ಪೂನು, ಚಿಲ್ಲಿ ಪೌಡರ್ ಅರ್ಧ ಸ್ಪೂನು, ಜೀರಾ ಪೌಡರ್ ಅರ್ಧ ಸ್ಪೂನು, ಟರ್ಮರಿಕ್ ಅರ್ಧ ಸ್ಪೂನು, ರೆಡ್ ಚಿಲ್ಲಿ 1, ಆಯಿಲ್ 2 ಟೇಬಲ್ ಸ್ಪೂನು, roasted groundnut ಅರ್ಧ ಬೌಲನ್ನು ತೆಗೆದುಕೊಳ್ತೇನೆ.
ಮೊದಲಿಗೆ ಬಾಣಲಿ ಬಿಸಿಯಾಗಿದೆ, ಅದಕ್ಕೆ ನಾನು 2 ಟೇಬಲ್ ಸ್ಪೂನ್ ಆಯಿಲನ್ನು ಹಾಕ್ಕೊಳ್ತೇನೆ. ಎಣ್ಣೆ ಬಿಸಿಯಾಗಿದೆ, ಮೆಂತ್ಯವನ್ನು ಹಾಕ್ಕೊಳ್ತಾ ಇದ್ದೇನೆ. ಮೆಂತ್ಯ ಸ್ವಲ್ಪ ಫ್ರೈ ಆದಮೇಲೆ ಜೀರಿಗೆಯನ್ನು ಹಾಕ್ಕೊಳ್ತೇನೆ. ನಂತರ ಅರ್ಧ ಸ್ಪೂನ್ ಸೋಂಪನ್ನು ಹಾಕ್ಕೊಳ್ತಾ ಇದ್ದೇನೆ. ನಂತರ ಕಲುಂಜಿ ಸೀಡ್ಸನ್ನು ಹಾಕ್ಕೊಳ್ತೇನೆ. ನಂತರ ಕೊತ್ತಂಬರಿಯನ್ನು ಕುಟ್ಟಿ ಪುಡಿ ಮಾಡಿಕೊಂಡಿದ್ದೇನೆ, ಅದನ್ನು ಹಾಕ್ಕೊಳ್ತೇನೆ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು ಇವು. ನಂತರ ಹಸಿಮೆಣಸಿನಕಾಯಿ ಹಾಗೂ ಶುಂಠಿಯನ್ನು ಪೇಸ್ಟ್ ಮಾಡ್ಕೊಂಡಿದ್ದೇನೆ, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೇನೆ. ನಂತರ ನಾನು ಖಾರದ ಪುಡಿ, ಅರಿಶಿಣದ ಪುಡಿ ಹಾಗೆ ಜೀರಾ ಪೌಡರನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ನಂತರ ನಾನು ಫ್ರೋಝನ್ ಬಟಾಣಿಯನ್ನು ತೆಗೆದುಕೊಂಡಿದ್ದೇನೆ. ಒಂದು ಬಾಯ್ಲನ್ನು ಕುದಿಸ್ಕೊಂಡು ಇವನ್ನ ತೆಗೆದುಕೊಂಡಿದ್ದೇನೆ. ತುಂಬ ಏನು ಬೇಯಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಫ್ರೈ ಆದರೆ ಸಾಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಬ್ಯಾಡಗಿ ಮೆಣಸಿನಕಾಯಿಯನ್ನು ಚಿಕ್ಕದಾಗಿ ಹೀಗೆ ಕಟ್ ಮಾಡಿ ಹಾಕ್ಕೊಳ್ತೇನೆ. ಟೇಸ್ಟು ತುಂಬ ಚೆನ್ನಾಗಾಗುತ್ತೆ ಹಾಕೋದ್ರಿಂದ. ನಂತರ ಟೇಸ್ಟಿಗೆ ತಕ್ಕ ಹಾಗೆ ನಾನು ಸಾಲ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೇನೆ. ಎಲ್ಲದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಯಿಸಿದ ಪೊಟ್ಯಾಟೊವನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಹಾಕ್ಕೊಂಡಾದಮೇಲೆ ಉರಿಯನ್ನು ಸಿಮ್ಮಿಗೆ ಇಟ್ಕೊಂಡ್ಬಿಟ್ಟು ಒಂದು 5 ನಿಮಿಷಗಳ ಕಾಲ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಹಾಗೆ ಮಾಡ್ಕೊಳ್ಳೋದ್ರಿಂದ ರುಚಿ ತುಂಬಾ ಹೆಚ್ಚಾಗುತ್ತೆ. ಅದೇ ರೀತಿ ಎಲ್ಲ ಮಸಾಲನೂ ಕೂಡ ಚೆನ್ನಾಗಿ ಪೊಟ್ಯಾಟೊದಲ್ಲಿ ಮಿಕ್ಸ್ ಆಗುತ್ತೆ. ಹಾಗಾಗಿ ಒಂದು 5ರಿಂದ 7 ನಿಮಿಷಗಳ ಕಾಲ ನಾವು ಹೀಗೆ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕಾಗುತ್ತೆ. ಸಮೋಸಗೆ ಸ್ಟಫಿಂಗ್ ರೆಡಿಯಾಗಿದೆ. ಅದನ್ನು ತಣ್ಣಗಾಗಲು ನಾನು ಸ್ವಲ್ಪ ಹೊತ್ತು ಬಿಡ್ತೇನೆ. ಆ ಟೈಮಲ್ಲಿ ನಾನು ಸ್ವೀಟ್ ಚಟ್ನಿಯನ್ನು ಮಾಡ್ಕೊಳ್ತೇನೆ. ನೀವು ಮೀಠಾ ಚಟ್ನಿಯನ್ನು ಅಥವಾ ಮೀಠಾ ಸಾಸನ್ನು ತಿಂದಿರ್ತೀರ, ನೋಡಿರ್ತೀರ. ಅದನ್ನು ಮಾಡಲು ನಾನು ಒಂದು ಪ್ಯಾನ್ಗೆ ಅರ್ಧ ಬೌಲು ಬೆಲ್ಲವನ್ನು ತೆಗೆದುಕೊಂಡು ಕರಗಿಸಿ ಇಟ್ಕೊಂಡಿದ್ದೇನೆ. ಅದನ್ನು ಹಾಕ್ಕೊಳ್ತಾ ಇದ್ದೇನೆ.
ಮೀಡಿಯಮ್ ಫ್ಲೇಮಲ್ಲೇ ಇರಲಿ. 1 ಸ್ಪೂನ್ ಚಿಲ್ಲಿ ಪೌಡರನ್ನು ಹಾಕ್ಕೊಳ್ತಾ ಇದ್ದೇನೆ.
2 ಸ್ಪೂನ್ ಆಮ್ಚೂರ್ ಪೌಡರನ್ನು ಹಾಕ್ಕೊಳ್ತಾ ಇದ್ದೇನೆ. 1 ಸ್ಪೂನ್ ಸಾಲ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಒಂದು ಅರ್ಧ ಸ್ಪೂನ್ ಕಾರ್ನ್ಫ್ಲೋರನ್ನು ಕರಗಿಸ್ಬಿಟ್ಟು ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಇದರಿಂದ ಆರೆಂಜ್ ಕಲರ್ ಸ್ವೀಟಾ ಸಾಸ್ ಕಾಣುತ್ತೆ. ಹಾಗಾಗಿ ನೋಡ್ಬೋದು ನೀವು ಕಲರನ್ನು. ನಾನು ಒಂದು ಅರ್ಧ ಸ್ಪೂನು ಕಲುಂಜಿ ಸೀಡ್ಸನ್ನು ಹಾಕ್ಕೊಂಡು ಸ್ವಲ್ಪ ಕುದಿಸ್ಕೊಳ್ತೇನೆ ಅಷ್ಟೇ. ನಿಮಗೆ ಗಟ್ಟಿಯಾಗಿದೆ ಅನಿಸಿದರೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋಬಹುದು. ಫೈನಲಿ ಸ್ವೀಟಾ ಸಾಸ್ ರೆಡಿಯಾಗಿದೆ. ಸಮೋಸದೊಂದಿಗೆ ತುಂಬಾ ರುಚಿಯಾಗಿರುತ್ತೆ. ನಂತರ ಒಂದು ಬಾಣಲಿಗೆ ಗ್ರೌಂಡ್ನಟ್ಟನ್ನು ಹಾಕಿಕೊಂಡು ಫ್ರೈ ಮಾಡ್ಕೊಳ್ತೇನೆ. ನೀವು ಬೇಕಾದರೆ ಇದರ ಜೊತೆಗೆ ಗೋಡಂಬಿನೂ ಕೂಡ ಹಾಕ್ಕೋಬೋದು, ನಾನಿಲ್ಲೇನು ಹಾಕ್ಕೊಳ್ತಾ ಇಲ್ಲ. ಶೇಂಗಾ ಬೀಜ ಫ್ರೈ ಆದ ಮೇಲೆ ಅದರ ಸಿಪ್ಪೆಯನ್ನು ತೆಗೆಯಬೇಕು. ನಾನಿಲ್ಲಿ ಒಂದು ಬೌಲಿಗೆ ಮೀಠಾ ಸಾಸನ್ನು ತೆಗೆದು ಇಟ್ಕೊಳ್ತಾ ಇದ್ದೇನೆ. ನೀವು ನೋಡ್ಬೋದು ಯಾವ ರೀತಿ ಸ್ಟ್ರಕ್ಚರ್ ಇದೆ ಅಂತ. ತುಂಬಾ ರುಚಿಯಾಗಿರುತ್ತೆ, ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ನಂತರ ಸಮೋಸವನ್ನು ಕರಿಯಲು ಬಾಣಲಿಗೆ ನಾನು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಆಯಿಲನ್ನು ಲೋ ಫ್ಲೇಮಲ್ಲೇ ಇಟ್ಕೊಳ್ತೇನೆ, ಏಕೆಂದರೆ ನಾವು ಸಮೋಸವನ್ನು ರೆಡಿ ಮಾಡ್ಕೋಬೇಕು. ಹಾಗಾಗಿ ನೋಡಬಹುದು ನೀವು ಹಿಟ್ಟು ಚೆನ್ನಾಗಿ ನೆನ್ಕೊಂಡಿದೆ. ಈ ರೀತಿಯಾಗಿ ಸ್ಟ್ರಕ್ಚರ್ ಇರಬೇಕಾಗುತ್ತೆ. ಎಸ್,
ಇನ್ನೊಮ್ಮೆ ಇದನ್ನು ಚೆನ್ನಾಗಿ ನಾದ್ಕೊಂಡ್ಬಿಟ್ಟು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ಕೊಳ್ತೇನೆ. ಪೂರಿ ಮಾಡ್ಕೊಳ್ತೀವಲ್ಲ ಅಷ್ಟು ಹಿಟ್ಟನ್ನು ತೆಗೆದುಕೊಂಡ್ರೆ ನನ್ನ ಪ್ರಕಾರ ಸಾಕಾಗುತ್ತೆ ಅನಿಸುತ್ತೆ. ಹೀಗೆ ಮೀಡಿಯಮ್ ಸೈಜ್ನಲ್ಲಿರುವಂತಹ ಬಿಲ್ಲೆಗಳನ್ನು ನಾವು ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಎಲೆಗಳನ್ನು ಉದ್ದೋದಕ್ಕೆ ಯಾವುದೇ ರೀತಿಯ ಹಿಟ್ಟನ್ನು ಬಳಸ್ತಾ ಇಲ್ಲ, ಹಾಗೆ ಹುತ್ಕೊಳ್ತಾ ಇದ್ದೇನೆ. ಬೆಟರು ಓವೆಲ್ ಶೇಪಲ್ಲಿ ಉತ್ಕೊಂಡ್ರೆ ನಮಗೆ ಅನುಕೂಲ ಆಗುತ್ತೆ ಸಮೋಸವನ್ನು ಮಾಡೋದಕ್ಕೆ. ಹಾಗಾಗಿ ಎಲೆಯನ್ನು ಓವೆಲ್ ಶೇಪಲ್ಲೇ ಉತ್ಕೊಳ್ಳಿ. ಎಲೆಗಳನ್ನು ಲಟ್ಟಿಸಿದ ನಂತರ ಒಂದು ಚಾಕುವಿನ ಸಹಾಯದಿಂದ ಮಧ್ಯಕ್ಕೆ ಕಟ್ ಮಾಡಿಕೊಳ್ಳಿ. ಈ ರೀತಿಯಾಗಿ ಎಲ್ಲ ಬಿಲ್ಲೆಗಳನ್ನು ಕೂಡ ಎಲೆಗಳನ್ನಾಗಿ ಲಟ್ಟಿಸಿಕೊಂಡು ಕಟ್ ಮಾಡಿಕೊಂಡು ಇಟ್ಕೋಬೇಕಾಗುತ್ತೆ.
ನಾನೀಗ ಸಮೋಸ ಸ್ಟಫಿಂಗ್ಗೆ ಹುರಿದ ಶೇಂಗಾ ಬೀಜವನ್ನು ಹಾಕ್ಕೊಳ್ತಾ ಇದ್ದೇನೆ. ಸಿಪ್ಪೆ ಎಲ್ಲ ತೆಗೆದುಕೊಂಡಿದ್ದೇನೆ.
ನಾನಿಲ್ಲಿ ಅರ್ಧ ಮಾಡ್ಕೊಂಡಿದ್ದೇನೆ. ಅವುಗಳನ್ನು ಸಮೋಸ ರೀತಿ ಸ್ಟಫ್ ಮಾಡಿಬಿಟ್ಟು ಫೋಲ್ಡ್ ಮಾಡ್ತೇನೆ. ನೋಡ್ಬೋದು ನೀವು ಕಟ್ ಮಾಡಿರೋ ಎಡ್ಜ್ ಏನಿದೆ ಅದು ನಮ್ಮ ಕಡೆ ಇರಬೇಕು, ಆ ರೌಂಡ್ ಇರುವಂತಹ ಎಲೆ ಹೊರಗಡೆ ಇರಬೇಕು, ಆ ಎರಡು ಇರಬೇಕು. ಈ ರೀತಿ ಜೋಡಿಸ್ಕೊಂಡ್ಬಿಟ್ಟು ಕೋನ್ ಮಾಡ್ಕೊಳ್ತೀವಲ್ಲ ಮೆಹಂದಿ ಕೋನು, ಆ ರೀತಿಯಾಗಿ ನಾವು ಮಾಡ್ಕೋಬೇಕಾಗುತ್ತೆ. ನಾನು ಇನ್ನೊಂದನ್ನು ತೋರಿಸ್ತೇನೆ ಹೇಗೆ ಮಾಡ್ಕೊಳ್ಳೋದು ಅಂತ. ನೋಡ್ಬೋದು ನೀವು, ಕಟ್ ಮಾಡಿರೋ ಕಡೆ ನನ್ನ ಕಡೆ ಇದೆ. ನಾವು ಈ ರೀತಿಯಾಗಿ ಫೋಲ್ಡ್ ಮಾಡ್ಕೋಬೇಕು. ಬಿಟ್ಕೊಳ್ಳುತ್ತೆ ಅಂತ ಅನಿಸಿದರೆ ಸ್ವಲ್ಪ ನೀರನ್ನು ಹಚ್ಕೊಳ್ಳಿ. ನಂತರ ಪೊಟ್ಯಾಟೊ ಸ್ಟಫನ್ನು ನಾನು ಅದರೊಳಗಡೆ ಫಿಲ್ ಮಾಡ್ತಾ ಇದ್ದೇನೆ. ಹೆಡ್ಜಿಗೆ ನೀರನ್ನು ಹಚ್ಚಿಕೊಂಡೇ ನಾವು ಕವರ್ ಮಾಡ್ಕೋಬೇಕು, ಇಲ್ಲಾಂದರೆ ಎಣ್ಣೆಯಲ್ಲಿ ಬಿಟ್ಕೊಂಡ್ಬಿಡುತ್ತೆ. ಹಾಗಾಗಿ ನೀರನ್ನು ಹಚ್ಕೊಂಡೇ ನೀವು ಕವರ್ ಮಾಡ್ಕೊಳ್ಳಿ. ನಾನು ಮಾಡ್ಕೊಳ್ತಾ ಇದ್ದೇನೆ. ಈ ರೀತಿಯಾಗಿ ನಾನು ಎಲ್ಲ ಸಮೋಸಗಳನ್ನು ಮಾಡಿಕೊಂಡು ಇಟ್ಕೊಳ್ತೇನೆ. ಎಣ್ಣೆ ಬಿಸಿ ಆಗ್ತಾ ಇದೆ ಅಲ್ಲಿ. ಆಯಿಲ್ ಬಿಸಿಯಾಗಿದೆ, ಮೀಡಿಯಮ್ ಫ್ಲೇಮಲ್ಲೇ ಇಟ್ಟಿದ್ದೇನೆ ನಾನು. ಈಗ ಎಣ್ಣೆಗೆ ಹಾಕ್ಬಿಟ್ಟು ಎಲ್ಲ ಸಮೋಸಗಳನ್ನು ಫ್ರೈ ಮಾಡ್ಕೊಳ್ತೇನೆ. ಈ ಫ್ರೈ ಆಗೋದಕ್ಕೆ ಒಂದು 10 ಮಿನಿಟ್ಸ್ ಆದರೂ ತೆಗೆದುಕೊಳ್ಳುತ್ತೆ. ನಿಧಾನ ಹುರಿಯಲ್ಲೇ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ, because ಗರಿಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಓವರ್ ಫ್ಲೇಮನ್ನು ಇಟ್ಬಿಟ್ವಿ ಅಂದರೆ ಬೇಗ ಕೆಂಪಾಗಿಬಿಟ್ಟು ಗರಿಗರಿಯಾಗಿ ಬರೋದಿಲ್ಲ. ಹಾಗಾಗಿ ನಾವು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡ್ಬಿಟ್ಟು ಒಂದು 10 ಮಿನಿಟ್ಸ್ ತನಕ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಆಗಾಗ ಮೇಲೆ ಕೆಳಗೆ ತಿರುಗಿಸಿ ಹಾಕ್ತಾ ಇರಬೇಕು, ಇಲ್ಲಾಂದ್ರೆ ಒಂದೇ ಕಡೆ ಫ್ರೈ ಆಗಿಬಿಡುತ್ತೆ.
ಗೋಲ್ಡನ್ ಬ್ರೌನ್ ಕಲರ್ ಬರ್ತಾ ಇದೆ. ವಿಡಿಯೋದಲ್ಲಿ ನೋಡುವಷ್ಟು ಈಸಿಯಾಗಿರುವುದಿಲ್ಲ, ಅದು ಬೇಯೋದಕ್ಕೆ ಅದರದೇ ಆದಂತಹ ಟೈಮನ್ನು ತೆಗೆದುಕೊಳ್ಳುತ್ತೆ. ನಾವು ವೆಯ್ಟ್ ಮಾಡಬೇಕು ಅಷ್ಟೆ. ನಾವು ನೀರು ಹಚ್ಕೊಂಡು ನೀಟಾಗಿ ಕವರ್ ಮಾಡ್ಕೊಂಡಿದ್ದೀವಿ ಅಂದರೆ ಎಣ್ಣೆಯಲ್ಲಿ ಒಂದು ಸಮೋಸನೂ ಕೂಡ ಒಡೆಯೋದಿಲ್ಲ. ನಾವು ಕೇರ್ಫುಲ್ಲಾಗಿ ಸಮೋಸ ರೆಡಿ ಮಾಡ್ಕೋಬೇಕಾದ್ರೆ ಕವರ್ ಮಾಡ್ಕೋಬೇಕಾಗತ್ತೆ. ನೋಡಬಹುದು ನೀವು, ಎಲ್ಲ ಸಮೋಸನೂ ಕೂಡ ಈವನ್ ಆಗಿ ಫ್ರೈ ಆಗ್ತಾ ಇದೆ. ಸಮೋಸವನ್ನು ಮಾಡಲು ಸಾಕಷ್ಟು ಸಮಯಾವಕಾಶ ಬೇಕಾಗುತ್ತೆ. ಫಸ್ಟ್ ಟೈಮ್ ಹಾಗನ್ಸುತ್ತೆ ಅಷ್ಟೇ, ಸೆಕೆಂಡ್ ಟೈಮ್ ಮಾಡಬೇಕಾದ್ರೆ ನಮಗೆ ಎಲ್ಲದೂ ಗೊತ್ತಿರೋದ್ರಿಂದ ನಾವು ಈಸಿಯಾಗಿ ಮಾಡ್ಕೋಬಹುದು. ಗರಿಗರಿಯಾದ ಸಮೋಸ ತಿನ್ನಲು ರೆಡಿ ಆಗ್ತಾ ಇದೆ. ಸಮೋಸ ಫ್ರೈ ಆಗಿದೆ ನೀಟಾಗಿ. ನಾನೊಂದು ಬಟರ್ ಪೇಪರ್ ಮೇಲೆ ಅವುಗಳನ್ನು ತೆಗೆದಿಟ್ಕೊಳ್ತಾ ಇದ್ದೇನೆ. ನಾನು ಫಸ್ಟ್ ಮಾಡಿದ್ದು ಎಲ್ಲ ತಿಂದು ಖಾಲಿ ಮಾಡಿಬಿಟ್ರು. ನಾನಿದು ಸೆಕೆಂಡ್ ರೌಂಡ್ ಮಾಡಿರೋ ಅಂತಹ ಸಮೋಸಗಳು ಎಲ್ರಿಗೂ ಕೂಡ ತುಂಬಾ ಇಷ್ಟ ಆಯಿತು. ನಿಮ್ಮ ಮನೆಯಲ್ಲಿಯೂ ಕೂಡ ಇಷ್ಟ ಆಗುತ್ತೆ, ಒಮ್ಮೆ ಟ್ರೈ ಮಾಡಬಹುದು ನೀವು. ನೀವು ಸಮೋಸವನ್ನು ಸ್ವೀಟ್ ಸಾಸ್ ಜೊತೆಗೆ ಅಲ್ಲದೆ ಮಿಂಟ್ ಚಟ್ನಿ ಮತ್ತು ಸ್ವೀಟ್ ಚಟ್ನಿಯ ಜೊತೆಗೂ ಕೂಡ ತಿನ್ನಬಹುದು. ನೋಡಬಹುದು ನೀವು ಎಷ್ಟು ಕ್ರಿಸ್ಪಿಯಾಗಿ ಸಮೋಸ ಬಂದಿದೆ ಅಂತ, ತುಂಬ ರುಚಿಯಾಗಿರುತ್ತೆ.
ನನಗಂತೂ ತುಂಬ ಇಷ್ಟ ಆಯಿತು, ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೇನೆ. ಸಮೋಸವನ್ನು ಇನ್ನು ಮುಂದೆ ಮನೆಯಲ್ಲಿ ನಾವು ಈಸಿಯಾಗಿ ಮಾಡಿಕೊಂಡು ತಿನ್ನಬಹುದು. Thank you for watching my video.